ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೊಮ್ಮೆ ರಕ್ತಪಾತವಾಗಿದೆ. ಈಗ ಕರಾವಳಿಯಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವ ಸರ್ವ ಜನರು ಕೂಡ ಈಗ ತುಂಬ ಜಾಗ್ರತೆ ವಹಿಸಬೇಕು. ಒಬ್ಬಂಟಿಯಾಗಿ ಎಲ್ಲಿಗೂ ಹೋಗಬೇಡಿ. ಅದೇ ರೀತಿ ಮಗರಿಬ್, ಇಶಾ ಮತ್ತು ಸುಬಿಹಿ ನಮಾಜಿಗೆ ಹೋಗುವವರು ಸ್ವಲ್ಪ ಜಾಗ್ರತೆ ವಹಿಸಿ, ಒಬ್ಬಂಟಿಯಾಗಿ ಹೋಗಬೇಡಿ. ಎರಡು ಮೂರು ಮಂದಿಯ ರೀತಿಯಲ್ಲಿ ತಂಡವಾಗಿ ಹೋಗುವುದು ಉತ್ತಮ. ಯಾಕೆಂದರೆ ಈಗಾಗಲೇ ಹಲವು ಕಡೆ ಹಲವು ಮುಸ್ಲಿಂ ಯುವಕರ ಮೇಲೆ ತಲ್ವಾರ್ ದಾಳಿ ಮಾಡಲಾಗಿದೆ. ಕುಂಟಿಕಾಣದಲ್ಲಿ ಮುಸ್ಲಿಂ ಯುವಕನನ್ನು ಕೊಲ್ಲಲು ಯತ್ನಿಸಲಾಗಿದೆ ಎಂಬ ಮಾಹಿತಿ ಬರುತ್ತಿದೆ. ಆ ಯುವಕನನ್ನು ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಪ್ರತ್ಯೇಕವಾಗಿ ಇನ್ನು ಒಂದು ವಾರದ ತನಕ ಬೆಳಗ್ಗಿನ ಜಾವ ಮಾರ್ಕೆಟ್ಟಿಗೆ ಕೆಲಸಕ್ಕೆ ಹೋಗುವವರು, ಅದೇ ರೀತಿ ಮೀನಿಗೆ ಬೇಕಾಗಿ ಬಂದರಿನ ದಕ್ಕೆಗೆ ಹೋಗುವವರು ತುಂಬ ಜಾಗ್ರತೆ ವಹಿಸಬೇಕು. ಸದ್ಯಕ್ಕೆ ಒಂದು ವಾರದ ತನಕ ನೀವು ಕೆಲಸಕ್ಕೆ ಹೋಗದಿರುವುದೇ ಉತ್ತಮ. ಅದೇ ರೀತಿ ಬೆಳಗ್ಗೆ ಸುಬಿಹಿ ನಮಾಜಿಗೆ ಹೋಗುವವರು ಎರಡು ಮೂರು ಮಂದಿಯಾಗಿ ಹೋಗುವುದು ಉತ್ತಮ. ಸದ್ಯಕ್ಕೆ ಸೇಫ್ಟಿಯಾಗಿರಿ, ಹೊರಗಡೆಯೆಲ್ಲ ಹೋಗಬೇಡಿ, ಸೇಫ್ಟಿಯಾಗಿರಿ. ಅದೇ ರೀತಿ ರಿಕ್ಷಾ ಬಾಡಿಗೆ ಮಾಡುವವರು ದೂರ ದೂರದ ಊರಿಗೆ ಎಲ್ಲ ಬಾಡಿಗೆ ಮಾಡಲು ಹೋಗಬೇಡಿ. ನಿಮ್ಮ ಊರಿನ ಒಳಗೆ ಮಾತ್ರ ಬಾಡಿಗೆ ಮಾಡಿದರೆ ಒಳ್ಳೆಯದು. ಈಗಾಗಲೇ ಇವತ್ತು ಕೆಲವು ಬಸ್ಸುಗಳಿಗೆ ಕಲ್ಲು ತೂರಾಟವನ್ನು ಕೂಡ ಬೆಳಗ್ಗೆ ಮಾಡಿದ್ದಾರೆ. ಉಳ್ಳಾಳ ಉರೂಸ್ ಇವತ್ತು ರದ್ದು ಮಾಡಲಾಗಿದೆ ಎಂಬ ವಿಷಯ ಬರುತ್ತಿದೆ. ಉರೂಸ್ ಕಾರ್ಯಕ್ರಮಕ್ಕೆ ಬೈಕಿನಲ್ಲಿ ಹೋಗುವವರು ತುಂಬ ರಾತ್ರಿ ಮಾಡಿ ಮನೆಗೆ ಹೋಗಬೇಡಿ. ಈಗಿನ ಅವಸ್ಥೆಯಲ್ಲಿ ನಿಮಗೆ ಸಾಧ್ಯವಾದರೆ ಬೆಳಗ್ಗೆ ಹೋಗಿ ಜಿಯಾರತ್ ಮಾಡಿ ಬನ್ನಿ. ದೂರದಿಂದ ಬರುವವರು ಬೈಕಿನಲ್ಲಿ ರಾತ್ರಿ ಸಮಯ ಬೈಕಿನಲ್ಲಿ ಬರದಿರುವುದೇ ಉತ್ತಮ. ಸಾಧ್ಯವಾದರೆ ಬೆಳಗ್ಗೆ ಬಂದು ಸಂಜೆ ಆಗುವುದಕ್ಕಿಂತ ಮೊದಲೇ ಮನೆಗೆ ಹೋಗಿರಿ. ರಾತ್ರಿ ಸಮಯದಲ್ಲಿ ಒಂಟಿಯಾಗಿ ಹೊರಗಡೆ ಹೋಗಬೇಡಿ, ಸಾಧ್ಯವಾದಷ್ಟು ಮನೆಯೊಳಗೆ ಇರಿ. ಅದೇ ರೀತಿಯಲ್ಲಿ ಬೇರೆ ರಾಜ್ಯದಿಂದ ಅಥವಾ ಬೇರೆ ಊರುಗಳಿಂದ Mangaluru ಇನ ಕಡೆಗೆ ಬರುವವರು ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವವರು ಇದ್ದರೆ ಸದ್ಯದ ಮಟ್ಟಿಗೆ ಬರದಿರುವುದೇ ಉತ್ತಮ. ಯಾಕೆಂದರೆ ದಕ್ಷಿಣ ಕನ್ನಡ ಈಗ ಬೂದಿ ಮುಚ್ಚಿದ ಕೆಂಡದಂತಿದೆ. ಅಲ್ಲಾಹನು ಸರ್ವ ಆಪತ್ತುಗಳಿಂದ ನಮ್ಮನ್ನು ರಕ್ಷಿಸಲಿ. ಅದೇ ರೀತಿ ಎಲ್ಲ ರೀತಿಯ ದುರ್ಮರಣಗಳಿಂದ ನಮ್ಮೆಲ್ಲರನ್ನು ರಕ್ಷಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಎಲ್ಲರಿಗೂ ಈ ವಿಡಿಯೋವನ್ನು ಕಳುಹಿಸಿಕೊಡಿ.